ಹೊಸ ವರ್ಷಕ್ಕೆ ನಿರಾಶ್ರಿತರಿಗೆ ಬೆಡ್ಶೀಟ್ ಅನ್ನ ವಿತರಿಸಿದೆ ಜನಜಾಗೃತಿ ಟ್ರಸ್ಟ್. ಹೊಸಕೋಟೆ ನಗರದ ಜನಜಾಗೃತಿ ಟ್ರಸ್ಟ್ ಕಾರ್ಯಕರ್ತರಿಂದ ಉತ್ತಮ ಕಾರ್ಯವನ್ನ ಮಾಡಲಾಗಿದೆ. ರಸ್ತೆ ಪಕ್ಕದಲ್ಲಿ ಮಲಗಿದ್ದಂತ ನಿರಾಶ್ರಿತರಿಗೆ ಬೆಡ್ಶೀಟ್ ವಿತರಣೆ ಮಾಡಲಾಗಿದೆ. ಹೊಸ ವರ್ಷ ಅಂದ್ರೆ ಮೋಜು ಮಸ್ತಿ, ಕೇಕ್ ಕತ್ತರಿಸೋದಷ್ಟೇ ಅಲ್ಲ, ದುಂದು ವೆಚ್ಚ ಮಾಡದೆ ಸಾಮಾಜಿಕ ಕಾರ್ಯ ಮಾಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ಸಂದೇಶವನ್ನ ರವಾನೆ ಮಾಡಿರೋದು ಸಮಾಜಕ್ಕೆ. ತುಂಬಾ ಜನ ಪಾರ್ಟಿ, ಪಬ್ಬು ಅಂತೆಲ್ಲ ಹೋಗಿದ್ದಾರೆ. ಬಟ್ ಕೆಲವರ ಪರಿಸ್ಥಿತಿ ನಾವು ಗಮನಿಸ್ತಾ ಇರ್ತೀವಿ. ರೋಡ್ನಲ್ಲಿ ಈ ಚಳಿಯಲ್ಲಿ ಹಾಗೆ ಮಲ್ಕೊಬಿಟ್ಟಿರ್ತಾರೆ. ಅವ್ರಿಗೊಂದು ಸೂರು ಅನ್ನೋದು ಇರೋದಿಲ್ಲ, ಒಂದು ಬೆಡ್ಶೀಟ್ ಅನ್ನೋದು ಇರೋದಿಲ್ಲ, ಕೊರೆಯುವ ಚಳಿಯಲ್ಲೇ ಹಾಗೆ ಜೀವನ ಕಟ್ಕೊಳ್ತಾ ಇರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವುಗಳು ಮಾತ್ರ ಖುಷಿಯಾಗಿರೋದಲ್ಲ, ಅವ್ರುಗಳಿಗೂ ಖುಷಿ ಆಗಬೇಕು ಅನ್ನುವಂಥ ಕಾರಣಕ್ಕೆ ಹೊಸ ವರ್ಷಕ್ಕೆ ನಿರಾಶ್ರಿತರಿಗೆ ಬೆಡ್ಶೀಟನ್ನು ಜನಜಾಗೃತಿ ಟ್ರಸ್ಟ್ ವಿತರಿಸೋದ್ರ ಮುಖಾಂತರವಾಗಿ ಎಲ್ಲರಿಗೂ ಮಾದರಿ ಆಗುವಂಥ ಕೆಲಸವನ್ನ ಮಾಡಿದ್ದಾರೆ. ಸೊ ಸಾಮಾನ್ಯವಾಗಿ ಕೇಕ್ ಕಟ್ ಮಾಡೋದು ಅಥವಾ ಬೇರೆ ಬೇರೆ ರೀತಿಯಾಗಿ ಸೆಲೆಬ್ರೇಷನ್ ಮಾಡೋದನ್ನು ನಾವು ಇಲ್ಲಿವರೆಗೂ ನೋಡ್ತಾ ಇದ್ವಿ. ಬಟ್ ಇದೊಂಥರ ವಿಭಿನ್ನ, ವಿನೂತನ, ವಿಶೇಷ ಮತ್ತು ಮಾದರಿಯ ಸೆಲೆಬ್ರೇಷನ್. ತಾವು ಮಾತ್ರ ಖುಷಿಯಾಗಿರೋದಲ್ಲ, ಎಲ್ಲರೂ ಖುಷಿಯಾಗಿರಬೇಕು ಅಂತ ಒಂದಷ್ಟು ಬೆಡ್ಶೀಟ್ಗಳನ್ನು ತೆಗೆದುಕೊಂಡಿದ್ದಾರೆ. ರೋಡ್ ಸೈಡಲ್ಲಿ ಯಾರ್ಯಾರು ಮಲಗಿದ್ದಾರೆ, ಈ ಚಳಿಯಲ್ಲಿ ನಡುಗ್ತಾ ಯಾರ್ಯಾರು ಮಲಗಿದ್ರು ಅವ್ರಿಗೆಲ್ಲ ಬೆಡ್ಶೀಟ್ ಹೊದಿಸಿದ್ದಾರೆ. ಅವರು ಖುಷಿಲಿರಬೇಕು, ನಾವು ಖುಷಿಲಿರಬೇಕು, ಒಂದೊಳ್ಳೆ ಕೆಲಸ ಕಾರ್ಯ ಮಾಡಬೇಕು, ಆ ಸಮಾಜಕ್ಕೆ ಮಾದರಿ ಆಗಬೇಕು. ನಾವೀಗ ಒಂದು ಕೇಕ್ ತಗೊಳ್ತೀವಿ ಅಥವಾ ಯಾವುದೋ ಒಂದು ಪಾರ್ಟಿಗೆ ಹೋಗ್ತೀವಿ, ಒಂದು ಪಬ್ಬಿಗೆ ಹೋಗ್ತೀವಿ, DJ party attend ಮಾಡ್ತೀವಿ ಅಂತಂದರೆ ಏನಿಲ್ಲ ಅಂತಂದ್ರೂ ಒಂದು 3,000, 2,000, 1,000 ಅಂತೂ ಖರ್ಚಾಗೇ ಆಗತ್ತೆ. ಸೊ ಅದೇ ದುಡ್ಡಲ್ಲಿ ಒಂದು ಬೆಡ್ಶೀಟ್ ತಗೊಂಡು ಹೊರಗಡೆ ಯಾರು ಮಲಗಿರ್ತಾರೋ ಅವರಿಗೆ ಹೊದಿಸೋದ್ರಿಂದ ಅವ್ರಿಗೂ ಖುಷಿ ಆಗುತ್ತೆ, ನಮಗೂ ಏನೋ ಒಂದು ಮಾಡಿದ್ದೀವಿ ಅನ್ನೋದೊಂದು ನೆಮ್ಮದಿ, ಸಾರ್ಥಕ ಭಾವ ಇರುತ್ತೆ. ಅದನ್ನೇ ಜನಜಾಗೃತಿ ಟ್ರಸ್ಟ್ ಕೂಡ ಮಾಡಿರುವಂಥದ್ದು.
ಯಾವ ಊಟ ಮಾಡ್ದಣ್ಣ?
ಇನ್ನೂ ಇಲ್ಲಣ್ಣ.
ಏನು ಹೆಸರು?
ನನ್ನ ಹೆಸರು ವೆಂಕಟೇಶ್.
ವೆಂಕಟೇಶಣ್ಣ. ಊಟ ಇಲ್ಲ.